ಸೈಬರ್ ಕ್ರಿಮಿನಲ್ಸ್ಗಳು ಬೇರೆ ಬೇರೆ ರೀತಿಯಿಂದ ಜನರಿಗೆ ಮೋಸಗೊಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅವರ ಮೋಡಸ್ ಆಪರೆಂಡಿಗಳು ಚೇಂಜ್ ಆಗ್ತಾ ಇರುತ್ತೆ. ಈಗ ನಾವು ನೋಡ್ತಾ ಇದ್ದೇವೆ, ತುಂಬ ಜನರಿಗೆ ಅವರ ವಾಟ್ಸ್ಯಾಪಲ್ಲಿ ಪ್ರಮುಖ ನ್ಯಾಷನಲೈಸ್ಡ್ ಮತ್ತು ಪ್ರೈವೇಟ್ ಬ್ಯಾಂಕ್ಸ್ಗಳಿಂದ ಕೆಲವು ಮೆಸೇಜ್ಗಳು ಬರುತ್ತೆ. ಆ ಮೆಸೇಜಲ್ಲಿ ಒಂದು ಚಿಕ್ಕದಾಗಿರುವ ಒಂದು ಲೈನ್ ಅಷ್ಟೇ, ಏನಂದರೆ ನಿಮ್ಮ ನೆಟ್ ಬ್ಯಾಂಕಿಂಗ್ ಆ್ಯಪ್, ನೀವು ಏನು ಮೊಬೈಲ್ ಬ್ಯಾಂಕಿಂಗ್ ಯೂಸ್ ಮಾಡ್ತಾ ಇದ್ದೀರಿ, ಆ ಮೊಬೈಲ್ ಬ್ಯಾಂಕಿಂಗ್ ಆ್ಯಪ್ ಈಗ ಹಳೆ ವರ್ಷನ್ ತಾವು ಯೂಸ್ ಮಾಡ್ತಾ ಇದ್ದೀರಿ. So kindly click on the link below ಅಥವಾ kindly click below to update ಅಂತ ಆ ಥರ ಒಂದು ಸಿಂಪಲ್ ಆಗಿರೋ ಒಂದು ಮೆಸೇಜ್. ಸೊ ಕೆಲವರು ಏನು ಮಾಡ್ತಾರಂದರೆ, ಆ ಬಂದಿರುವ ಮೆಸೇಜ್ ಅವ್ರದ್ದು DP ನೋಡಿದರೆ ನಿಮ್ಮ ಬ್ಯಾಂಕಿದ್ದು ಲೋಗೋ ಆಗಿರುತ್ತೆ. ಸೊ ಜನರು ಎಣಿಸ್ತಾರೆ, ಹಾ ಇದಿರ್ಬೋದು, ಇದು ನಮ್ಮ ಬ್ಯಾಂಕಿಂದಲೇ ಬಂದಿರ್ಬೋದು, ನಾನು ಎಲ್ಲಿಯಾದರೂ ಇದನ್ನು ಮಾಡದಿದ್ದರೆ ನನ್ನ ನೆಟ್ ಬ್ಯಾಂಕಿಂಗ್ ಆಕ್ಸೆಸ್ ಡಿಸೇಬಲ್ ಆಗಿರುವ ಸಾಧ್ಯತೆಗಳು ಇರ್ಬೋದು ಅಂತ ಅವರು ಅದನ್ನು ಕ್ಲಿಕ್ ಮಾಡ್ತಾರೆ. ಸೊ ಕ್ಲಿಕ್ ಮಾಡಿದಾಗ ಬೇಸಿಕ್ಲಿ ಏನಾಗುತ್ತಂದರೆ, ನಿಮ್ಮ ಫೋನಲ್ಲಿ ಒಂದು ರಿಮೋಟ್ ಆಕ್ಸೆಸ್ ಟ್ರೋಜನ್ RAT, ಇದಕ್ಕೆ ನಾವು ರಿಮೋಟ್ ಆಕ್ಸೆಸ್ ಟೂಲ್ ಅಂತ ಕೂಡ ಕರಿತೇವೆ. ಸೊ ಇದು ಇನ್ಸ್ಟಾಲ್ ಆಗಿಬಿಡುತ್ತೆ. ಸೊ ಸಿಂಪಲ್ ಆಗಿ ಹೇಳಬೇಕಾದ್ರೆ, ನೀವು ಆ ಆ್ಯಪಲ್ಲಿ ಬಂದಿರುವ ಮೆಸೇಜ್ ನೋಡಿದರೆ .apk ಅಂತ ಕ್ಲಿಯರ್ ಆಗಿ ಬರೆದಿರುತ್ತೆ ಅದರಲ್ಲಿ. .apk ಅಂದರೆ ಆಂಡ್ರಾಯ್ಡ್ ಪ್ಯಾಕೇಜ್ ಫೈಲ್. ಈ ಮೆಥಡ್ಗೆ ನಾವು ಸೈಡ್ ಲೋಡಿಂಗ್ ಅಂತ ಕರಿತೇವೆ. ಸೈಡ್ ಲೋಡಿಂಗ್ ಅಂದರೆ ನಾವು ಯಾವುದೇ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡಬೇಕಾದ್ರೆ ಆಂಡ್ರಾಯ್ಡ್ ಫೋನ್ಸ್ಗಳಲ್ಲಿ ಪ್ಲೇ ಸ್ಟೋರ್ಗಳಿಂದ ಮಾತ್ರ ನಾವು ಇನ್ಸ್ಟಾಲ್ ಮಾಡಬೇಕು, ಮತ್ತು ಆ್ಯಪಲ್ ಫೋನ್ಸ್ಗಳಲ್ಲಿ ನಾವು ಆ್ಯಪ್ ಸ್ಟೋರಿಂದ ಇನ್ಸ್ಟಾಲ್ ಮಾಡಬೇಕು. ಈಗ ಈ ಸೈಡ್ ಲೋಡಿಂಗ್ ಮೂಲಕ ನಾವು ನೋಡಿದರೆ ಆ್ಯಂಡ್ರಾಯ್ಡಲ್ಲಿ .apk ಅಂತ ಇರುತ್ತೆ, ಆ್ಯಪಲಲ್ಲಿ .ipa. But ಆ್ಯಪಲಲ್ಲಿ ಸೈಡ್ ಲೋಡಿಂಗ್ ಅವರು ಎಲ್ಲ ದೇಶಗಳಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡದ ಕಾರಣ ಐಫೋನ್ ಯೂಸರ್ಸ್ಗಳು ಸೇಫ್ ಆಗಿರ್ತಾರೆ, ಆಂಡ್ರಾಯ್ಡ್ ಯೂಸರ್ಸ್ಗಳನ್ನೇ ಅವ್ರು ಟಾರ್ಗೆಟ್ ಮಾಡ್ತಾರೆ. ಸೊ ಈ .apk file ನಿಮ್ಮ ಫೋನಲ್ಲಿ ಎಲ್ಲಿಯಾದರೂ ಬಂದರೆ ದಯವಿಟ್ಟು ಆ ಫೈಲನ್ನು ಡೌನ್ಲೋಡ್ ಮಾಡಬೇಡಿ, ಇನ್ಸ್ಟಾಲ್ ಮಾಡಬೇಡಿ, ಅದನ್ನು ಇಮ್ಮಿಡಿಯೇಟ್ಲಿ ಆಗಿ ಡಿಲೀಟ್ ಮಾಡಿಬಿಡಿ. ಯಾಕಂದರೆ ನೀವು ಎಲ್ಲಿಯಾದರೂ ಈ RAT remote access Trojan ಅನ್ನು ನಿಮ್ಮ ಫೋನಲ್ಲಿ ಡೌನ್ಲೋಡ್ ಮಾಡಿದರೆ ಅದು ಇನ್ಸ್ಟಾಲ್ ಆಗುತ್ತೆ, ನಿಮ್ಗೆ ಗೊತ್ತೇ ಆಗಲ್ಲ ಅದು ಇನ್ಸ್ಟಾಲ್ ಆಗಿರೋದು. ಸೊ ಇನ್ಸ್ಟಾಲ್ ಆದ ತಕ್ಷಣ ಆ ಸೈಬರ್ ಕ್ರಿಮಿನಲ್ ರಿಮೋಟ್ಲಿ ಕೂತ್ಕೊಂಡು ನಿಮ್ಮ ಫೋನನ್ನು ಅವರಿಗೆ ಆಕ್ಸೆಸ್ ಮಾಡಲಿಕ್ಕಾಗುತ್ತೆ. ನಿಮ್ಮ ಕ್ಯಾಮರಾ ಇರ್ಬೋದು, ನಿಮ್ಮ ಸ್ಕ್ರೀನ್ ಇರ್ಬೋದು, ನೀವು ಏನೆಲ್ಲ ಆಕ್ಸೆಸ್ ಮಾಡಿದ್ದೀರಿ, ನಿಮ್ಮ ಸ್ಟೋರೇಜು, ನಿಮ್ಮ ಲೊಕೇಶನ್, ಎವ್ರಿಥಿಂಗ್, ನಿಮ್ಮ ಇಡೀ ಫೋನ್ ಇದು ಕಂಟ್ರೋಲ್ ಅವರಿಗೆ ಬಂದ್ಬಿಡುತ್ತೆ. ಸೊ ಅದಕ್ಕೆ ನಾವು ಈ ಥರ ಯಾವುದೇ .apk ಫೈಲ್ಸ್ಗಳನ್ನು ಡೌನ್ಲೋಡ್ ಮಾಡಬಾರ್ದು, ಇನ್ಸ್ಟಾಲು ಮಾಡಬಾರ್ದು. ಅದಕ್ಕೆ ನಾವು ಒಂದು ಪ್ರಿಕಾಷನ್ ತೆಗಿಬಹುದು. ಏನಂದರೆ, ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ಸ್ ಆ್ಯಪ್ಸಲ್ಲಿ ತಾವು ನೋಡಿದರೆ ಸೆಕ್ಯೂರಿಟಿ ಸೆಕ್ಷನಲ್ಲಿ, ಯಾಕೆಂದರೆ ಬೇರೆ ಬೇರೆ ಫೋನ್ಸಲ್ಲಿ ಅದು ಚೇಂಜ್ ಇರ್ಬೋದು, ಬಟ್ ನೀವು ಸೆಟ್ಟಿಂಗ್ಸಲ್ಲಿ ಸೆಕ್ಯೂರಿಟಿಯಲ್ಲಿ ನೋಡಿದರೆ ಇನ್ಸ್ಟಾಲ್ ಫ್ರಮ್ ಅನ್ನೋನ್ ಸೋರ್ಸಸ್ ಅಂತ ಒಂದು ಆಪ್ಷನ್ ಇರುತ್ತೆ. ದಯವಿಟ್ಟು ಅದನ್ನು ಚೆಕ್ ಮಾಡಬೇಡಿ, ಕ್ಲಿಕ್ ಮಾಡಬೇಡಿ.